ನಮ್ಮ ಮುಳಬಾಗಿಲು ನಗರದ ಸವಿತಾ ನಗರದ ನಮ್ಮ ನಿವಾಸಿಗಳಿಂದ 27ನೇ ವರ್ಷದ ಗಣೇಶ ಹಬ್ಬ ಆಚರಣೆ ಮಾಡಿ ಇವತ್ತು ವಿಸರ್ಜನಾ ಕಾರ್ಯಕ್ರಮದಲ್ಲಿ ನಮ್ಮ ವಾರ್ಡಿನ ಎಲ್ಲ ಮಹಿಳೆಯರು, ಮಕ್ಕಳು, ನಮ್ಮ ಎಲ್ಲ ಯುವಕರು, ನಮ್ಮ ಎಲ್ಲ ಹಿರಿಯ ನಾಗರಿಕರು ಈ ಒಂದು ವಿಸರ್ಜನಾ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಮೊದಲಿಂದ ಅಂದ್ರೆ ಈ ಸುಮಾರು 27 ವರ್ಷಗಳಿಂದ ನಮ್ಮ ಯುವಕರು ಈ ಹಿಂದೆ ನಮ್ಮ ರಮೇಶಣ್ಣ ಅವರೆಲ್ಲ ಯುವಕರಿದ್ದಾಗ ಅವ್ರು ಮಾಡ್ಕೊಂಡ್ ಬಂದಿದ್ದಾರೆ. ಇವಾಗ ನಮ್ಮ ಭಾರ್ಗವ, ವಾಸು, ನಮ್ಮೆಲ್ಲ ಯುವಕರು ಸೇರಿ ಇವತ್ತು ನಮ್ಮ ಶ್ರೀನಾಥನ ಎಲ್ಲರೂ ಸೇರಿ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಬಹಳ ಅಚ್ಚುಕಟ್ಟಾಗಿ ಏನು ನಮ್ಮ ನಗರದ ಮಧ್ಯಭಾಗದಲ್ಲಿ ಸವಿತಾ ನಗರದಿದೆ, ಸವಿತಾ ನಗರನಲ್ಲಿ ಸುಮಾರು 27 ವರ್ಷಗಳಿಂದ ಬಹಳ ವಿಜೃಂಭಣೆಯಿಂದ ನಾವು ಏನು ಆಚರಣೆ ಮಾಡ್ಕೊಂಡ್ ಬರ್ತಾ ಇದೀವಿ. ಅದೇ ದಿಸೆಯಲ್ಲಿ ಇವತ್ತು ನಾವು ಈ ಕಾರ್ಯಕ್ರಮವನ್ನು, ವಿಸರ್ಜನಾ ಕಾರ್ಯಕ್ರಮವನ್ನು ಇದಕ್ಕೆ ನಾನು ಖುದ್ದಾಗಿ ಭಾಗವಹಿಸಿ ಎಲ್ಲ ಶಾಂತಿಯುತವಾಗಿ ನಾವೆಲ್ಲ ಹಬ್ಬಗಳು ಆಚರಣೆ ಮಾಡಬೇಕು ಉದ್ದೇಶದಿಂದ ಇವತ್ತು ನಾವೆಲ್ಲ ಸೇರಿ ಇವತ್ತು ಈ ಹಬ್ಬವನ್ನು ಬಹಳ ಸರಳವಾಗಿ, ಬಹಳ ವಿಜೃಂಭಣವಾಗಿ ಒಳ್ಳೆ ರೀತಿಯಲ್ಲಿ ನಾವು ಆಚರಣೆ ಮಾಡಿದ್ದೀವಿ. ಇವತ್ತು ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಮ ಯುವಕರು ಈ ಹಬ್ಬ ಬರ್ಬೇಕಂದ್ರೆ ಈ ಮೊದಲು ನಮ್ಮ ದೇಶಭಕ್ತಿ ಹೆಚ್ಚಾಗ್ಲಿ ಅಂತ ಬಾಲ್ ಗಂಗಾಧರ್ ತಿಲಕ್ ಅವರು ಈ ನಮ್ಮ ಹಬ್ಬಗಳನ್ನ ಆಚರಣೆ ಮಾಡ್ಲಿಕ್ಕೆ ಅವಾಗ ಬ್ರಿಟಿಷರು ನಮ್ಮ ಏನ್ ಆಳ್ವಿಕೆ ಮಾಡ್ತಾ ಇದ್ರು, ಆ ಸಂದರ್ಭದಲ್ಲಿ ನಮ್ಮ ದೇಶದ ಯುವಕರಲ್ಲಿ ರಾಷ್ಟ್ರೀಯತೆಯ ಒಂದು ಭಾವೈಕ್ಯತೆ ಏನು ಇದಾಗ್ಲಿ ಅಂತ ಅವತ್ತು ಅವ್ರು ಮನ್ಸು ಮಾಡಿ ಇವತ್ತು ಹಬ್ಬಗಳು ಅವಾಗಿಂದ ಆಚರಣೆ ಮಾಡ್ಕೊಂಡು ಏನ್ ಬರ್ತಾ ಇದ್ದಾರೆ. ಅದ್ರ ದಸೆಯಲ್ಲಿ ನಮ್ಮ ಯುವಕರು ನಮ್ಮ ವಾರ್ಡಿನಲ್ಲಿ ಗುರುಗುರುಪೇಟೆಯಲ್ಲಿ ಸಂಗೊಳ್ಳಿ ರಾಯಣ್ಣ ಯುವಕರ ಸಂಘದ ವತಿಯಿಂದ ಏನು ನಮ್ಮ ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ರು. ಅದೇ ರೀತಿ ನಮ್ಮ ಸವಿತಾ ನಗರದಲ್ಲಿ ನಮ್ಮ ಯುವಕರು ಈ ಪ್ರತಿಷ್ಠಾಪನೆ ಮಾಡಿದ್ರು. ಮತ್ತೆ ಮಡಿವಾಳ ಸಮಾಜದವರು ಪ್ರತಿ ವರ್ಷ ಮಾಡ್ತಾ ಇದ್ರು. ಈ ವರ್ಷ ಮಾಡಿಲ್ಲ ಕಾರಣಾಂತರದಿಂದ ಮುಂದಿನ ವರ್ಷ ಮಾಡ್ತಾರಂತ ಅನ್ಸ್ಕೊಂತ ಈ ನಮ್ಮ 27ನೇ ವರ್ಷಕ್ಕೂ ಕೂಡ ಈ ಯಶಸ್ವಿಯಾಗಿ ಮಾಡ್ಕೊಡ್ಲಿಕ್ಕೆ ಕಾರಣಕರ್ತರಾದಂತ ನಮ್ಮ ವಾರ್ಡಿನ ನಮ್ಮ ಸವಿತಾ ಸಮಾಜದ ಎಲ್ಲ ಯುವಕರಿಗೆ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಬಹಳ ಒಂದು ಹಬ್ಬ ನಾವು ಆಚರಣೆ ಮಾಡ್ಬೇಕಂದ್ರೆ ಇದ್ರ ಹಿಂದೆ ರಾತ್ರಿ ಹಗಲು ಶ್ರಮ ಪಟ್ಟು ಅದು ಚಂದ ವಸೂಲು ಮಾಡಿ ಮನೆ ಮನೆ ಹತ್ರ ಹೋಗಿ ಅವ್ರಿಗೆ ಹಬ್ಬದ ಬಗ್ಗೆ ಹೇಳಿ, ಪೂಜೆ ಇದೆ ಬನ್ನಿ, ಪ್ರತಿಷ್ಠಾಪನೆ ಇದೆ ಬನ್ನಿ, ಗಣೇಶ ತಗೊಬರ್ಬೇಕು ಬನ್ನಿ, ಹೂವಕ್ಕೆ ತಗೊಬರ್ಬೇಕು ಬನ್ನಿ, ಪ್ರತಿಯೊಂದ್ರಲ್ಲೂ ಎಲ್ಲ ಜೋಡಿ ನಾವೆಲ್ಲ ಸೇರಿ ಮಾಡೋ ಹಬ್ಬ. ಕೆಲವು ಹಬ್ಬಗಳು ಕೆಲವು ಹಬ್ಬಗಳು ನಾವು ಮನೆಗಳಲ್ಲೇ ಮಾಡ್ಕೊಂತೀವಿ. ಆದ್ರೆ ಈ ಹಬ್ಬ ಎಲ್ಲ ಸೇರಿ, ಎಲ್ಲ ಸಮಾಜದವರು ಸೇರಿ ಮಾಡುವ ಹಬ್ಬ. ಹಾಗಾಗಿ ಪ್ರತಿಯೊಬ್ಬರು ಶ್ರಮ, ಚಿಕ್ಕ ಮಕ್ಕಳಿಂದ ದೊಡ್ಡವರು, ನಮ್ಮ ಯುವಕರು, ನಮ್ಮ ಮಹಿಳೆಯರು ಅವ್ರವ್ರದ್ದೇ ರೀತಿಯಲ್ಲಿ ಅವರು ಸಹಾಯ ಮಾಡಿ ಇವತ್ತು ಈ ಹಬ್ಬ ಆಚರಣೆ ಮಾಡಲಿಕ್ಕೆ ಕಾರಣಕರ್ತರಾದಂಥ ಪ್ರತಿಯೊಬ್ಬರು ಕೂಡ ನಾನು ಧನ್ಯವಾದ ತಿಳಿಸ್ತಾ, ಅದೇ ರೀತಿ ಪೊಲೀಸ್ ಇಲಾಖೆಯವರು, ನಮ್ಮ ಬೆಸ್ಕಾಂ ಇಲಾಖೆಯವರು, ನಮ್ಮ ಮಾಧ್ಯಮದ ಸ್ನೇಹಿತರು ಪ್ರತಿಯೊಬ್ಬರು ನಮ್ಗೆ ಸಹಕಾರ ಕೊಟ್ಟಿದ್ದೀರಾ. ವಿಶೇಷವಾಗಿ ತಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತಾ, ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿಗೆ ಪ್ರತಿಯೊಬ್ಬರಿಗೂ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.